ಸ್ವಾಗತ ಸುಸ್ವಾಗತ. ನಮ್ ಶಿವನಂದ ನೋಡ್ರಿ, ದೋ ದಿನ ಬಾದ್ ಕಾಣಸ್ತದ.
यही नहीं, अभी और सुनिए।
ಚುಡುಗುಪ್ಪ ಪಟ್ಟಣದಿಂದ ಎಲ್ಲಿ ನಡೆದೇವು? ಎತ್ತಿಪೋತ. ಯಾಕೆ ನಡೆದೇವು ಅಂದ್ರ ಮಜಾ ಮಾಡಾಕ ನಡೆದೇವು. ಅಲ್ಲಿ ವಾಟರ್ ಫಾಲ್ಸ್ ಅದಂತ. ಇಲ್ಲೊಬ್ಬ ಮಾಡಲ್ಲ ನೋಡ್ರಿ, ಹಾಯ್ ಮಾಡು.
ಏನೋ ಏನೋ ಏನ್ ಸ್ಮಾರ್ಟ್ ಆಗಿದೆಯಲ್ಲಿ, ಆಫ್ರಿಕಾದಿಂದ ನಡ್ಕೊಂಡೇ ಬಂದ್ಬಿಟ್ಟಿಯೇನೋ.
ಹಾ, ಹುಡುಕಿದೆವು, ನಡೆದೇವು. ಅಲ್ಲಿ ನಮ್ದು ಚುಡುಗುಪ್ಪಲಿಂದ ಒಂದು ಐವತ್ತೊಂದು ಕಿಲೋಮೀಟರ್ ಆಯ್ತದ. ನಡೆದೇವು, ಎಲ್ಲ ಎಂಜಾಯ್ ಮಾಡ್ರಿ ನೀವು ಬಿ, ಎಲ್ಲ ತೋರಿಸ್ತೇವು.
अच्छा, हमको सिखा रिया है।
ಶಿವಾನಂದ್, ನಿಮ್ದು ಎರಡು ಏನ್ರ ಖುಷಿದ ಅನಿಸಿಕೆ ಅನಿಸಿಕೆಗಳು?
ಏನು ಹೇಳಲ್ಲ, ಯಾಕೆ ಹೇಳ್ಬೇಕು?
ನೋಡಿ. ಏ.
चलो भाई, देखो अब मैं क्या करता हूँ।
ಎಲ್ಲಾ ಗಾಡಿಗಳಿಗೆ ಮಾಲ್ ಉಡಿಸ್ಲಾ ಬಂದಿದ್ದೇವೆ ನೋಡ್ರಿ ಕ ಪೆಟ್ಟು.
ಲಾಗ್ ನಿಕಲ್ ರೇ.
समझ रहे हो? समझ रहे हो आप? समझ रहे हो ना?
ನಾವು ಎಲ್ಲ ಗಾಡಿಗಳಿಗೆ ಒಂದ್ ನೈಂಟಿ ನೈಂಟಿ ಹಾಕಿ ಬಿಡ್ತೇವ್ ಪೆಟ್ಟು.
What?
Shivananda ನಾನು ಸಿಗೋಳು ಈಗ ಹೇಳ್ತಾನಂತ್ರಿ. ಯಾಕಂದ್ರ ಅವಾಗ ಬಾಯ್ದಾಗ ಜರ ಗುಟ್ಕ ಇತ್ತಂತ ಈಗ ಹೇಳ್ತಾನಂತ. ಎಲ್ಲಿ ಬರ್ರಿ, ಇಲ್ಲಿ ಜರ ಮಾತಾಡ್ರಿ.
ಆ ಜಿಂಗ ಲಕ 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 ಎಲ್ಲ ಏನ್ ಮಾಡ್ತಿದ್ದೀರಾ? ಬರ್ರ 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 ಸೂಪರ್.
ಕಿಲೋಡ್ರಿಕ ಮೋಸಂಬಿ ತೋಲತ್ತಾರ ಇಲ್ಲಿ ಪಿಟ್ಟ. ಹಾ, ಹೊಂಟಾವ್ ನೋಡ್ರಿಕ ಅಕ್ಕ. ಇಲ್ಲಿ ಜರ ಲಪಡ ಆಗ್ಯದ, ಎಲ್ಲ ತೋರಿಸ್ತೀನಿ ಅಂದ್ರಿ ನಿಮ್ಗೆ.
अभी मजा आएगा ना भिड़ो।
ನೋಡಿ ಎಲ್ಲ. ಹಾ, ಲಪಡ.
ಡಾಂಬರ್ ರೋಡ್ ಮಾಡಿಸ್ತದ ಬರ್ತದ ಅಂದಿನಿ. ಹೆಂಗಂದ್ರ ಹೆಂಗ?
ಇಲ್ಲೆಲ್ಲ ರೋಡ್ ಖರಾಬ್ ಐತಿ.
ಹಲೋ,
ವಾ ವಾ ಆಂಟಿ, ಆರಾಮ?
प्यारी समझ गई।
ಹಲೋ, ಈಗ ಇವೆಲ್ಲ ಹುಂಚಿನ ಗಿಡ ಅವ ನೋಡ್ರಿ.
ಹಾ,
ಅಭಿಷೇಕ್ ಅವ್ರ ಪಪ್ಪ ಮುತ್ಯಾರ್ ಕಟ್ಟ್ಯಾರ.
ಮುತ್ಯಾರು. ನಮ್ ವೇಣುಬಾಯಿ ಫುಲ್ ಬಾಹುಬಲಿ ಬಂದಪ್ಲೆ ಹೊಂಟಾನ.
ಇದೊಂದು ಬದುಕೆ, ಇದೊಂದು ಜನ್ಮವೇ, ಎಂತಹ ದುರ್ವಿಧಿ, ಇದೆಂತಹ ದುರ್ವಿಧಿ.
ಎತ್ತಿ ಪೋತ ಹತ್ತರ ಒಂದ್ ಚಿಕ್ಕದಾಗಿ ಒಂದು ಹಳ್ಳಿ ಬರ್ತದೆ.
ಹಾ.
ಎಲ್ಲ ಹಳ್ಳಿ ಜನರು ಸೇರಿಕೊಂಡು ನಮ್ಮನ್ನೇ ನೋಡುತ್ತಿದ್ದಾರೆ. ನೋಡ್ರಿ, ಆಲ್ರೆಡಿ ತೋರ್ಸ್ಬಿಡ್ರಿ.
अच्छा, हमको सिखा रिया है।
ಹಾ.
ಹಾ ಹಮಾರ ಹಾ ಫುಲ್ ಪೆಟ್ಟು.
Hi, hello guys, I am going to Gottam Gotti.
चलो भाई देखो।
ಅಂತೂ ಇಂತೂ ಇಲ್ಲಿ ತಲುಪಿ ಬಿಟ್ಟೆವು. ನಮಗ್ ಬರ ಜರ ಬರ್ಲಕ್ ತಡ ಆಗಿತ್ತು, ಲೇಟ್ ಆಗಿತ್ತು. ನಮ್ಮ ಪಾರ್ಗಳೆಲ್ಲ ಆಲ್ರೆಡಿ ಹೋಗ್ಯಾರ ಒಳಗ. ಇನ್ನೊಬ್ಬ ನೋಡ್ರಿ ಕ ಪೆಟ್ಟು.
अल्लाह माफ करे।
ಅಬಾ ಬಾ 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 ಬಾ, ಅಲ್ಲಿ ಹೋಗಿ ತೋರಿಸ್ತೇನೆ ಅಂದ್ರ ನಿಮಗ. ಕೆಲವ್ರಿಕ ಎಲ್ಲ ಅದು
Hi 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 hi.
ಬಂದ್ಯಾರು ಸಂಕೇತ
ವಾತಾವರಣ ಬಗ್ಗೆ ಮಾತಾಡ್ತಂಗೆ ಪ್ರಕೃತಿ ಬಗ್ಗೆ ಹೇಳ್ಬೇಕಂದ್ರೆ ಇದು
ಎಲ್ಲ. ಹಾ
ಇದು ಇದು ಆಕ್ಚುಲಿ ಚೆನ್ನಾಗಿದೆ.
ಎಲ್ಲ ಪ್ರಕೃತಿ ವಾತಾವರಣದ ತುಂಬಿದೆ. ನಾವು ಈ ಕ್ಷಣದಲ್ಲಿ ಅಲ್ಲಿ ನಡ್ದೇವ್ ನೋಡ್ರಿ ಕಾ ಅಲ್ಲಿ ಅಲ್ಲಿ ಹೋಯ್ತೇವು, ಅಲ್ಲೆಲ್ಲ ತೋರಿಸ್ತೇವು.
Just cool.
ಬರ್ರಿ ಸಂಕೇತ, ನಾವು ಹೋಗೋರ ಬರ್ರಿ. ಹಿಂಗ್ ಹಿಂಗ್ ಹೋಗಿ ಮ್ಯಾಲ ಹೋಗೋರ. ಸಂಕೇತ, ಇಲ್ಲಿಂದ ಎಲ್ಲ ವಾತಾವರಣ ಬಗ್ಗೆ ಥೋಡೆ ಹೇಳ್ರಿ ಥೋಡೆ. ಹಾ
ವಾತಾವರಣ ಬಗ್ಗೆ ಅಂದ್ರೆ ಲಾಸ್ಟ್ ಮೂಮೆಂಟ್ ಅಲ್ಲಿ ಹೇಳ್ತೇವೆ.
ಏ ಈ ನೋಡಕ್ಕೆ ನಡೆದಿವಿ ಜಸ್ಟ್ ಅಂತ್ರಿ.
ಇದು ಆಕ್ಚುಲಿ ಚೆನ್ನಾಗಿ.
ಎಲ್ಲ ವಾತಾವರಣ ಎಲ್ಲ ತೋರಿಸ್ತೇವೆ ಬರ್ರಿ ನಿಮ್ಗ. ಈಗ ಎಲ್ಲ ನಿಮಗ್ ತೋರಿಸ್ತಾ. ಪಾರ್ಗಳು ಮತ್ತೆ ಕೆಳಗಿಳಿಲತ್ತು. ಹಿಂಗ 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 ಕೈ ಹಾಕೋದು ತೊಂಬದು ನಡ್ಯದ ಕಡೆ ಮುಂದೆ.
कैसा लगा मेरा मजाक?
ಇಲ್ಲಿ ಎಲ್ಲ ಏರೋದು ಬಹಳ ಕಷ್ಟ ಉಂಟದ್ರಿ ನಮಗ. ಹೇ ಹಳ್ಳು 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 ಹಳ್ಳು
Congratulation brother.
ಹಳ್ಳು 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 ರೀ. ಅದಕ್ಕ ಪ್ಲೇಸ್ ಯಾವಾಗ ಬಿ ಇಂಥ ಪ್ಲೇಸಿಗೆ ಬರ್ಬೇಕು ನೋಡ್ರಿ ನೋಡ್ಬೇಕಂದ್ರ.
ಮಗ ತಳ ಹೋಗಿ ತಳ ಹೋಗ್ಬೇಕಾಗ್ತದೆ.
ಹಿಂಗಾಗಿ ಕ ತೆಳಗ್ ಹೋಗ್ಬೇಕು ಇಲ್ಲಿಂದ ಇಕ್ಕ ಈಗ ಇಲ್ಲಿಂದ. ಇದ್ರಿ ಮೇನ್ ಇರೋ ಜಾಗ ಅಂದ್ರ ಇದು ರೀ. ಇಲ್ಲಿ ಹೆಂಗದ ನೋಡ್ರಿ ಇಲ್ಲಿಕ ಪೂರ್ತಿ.
ರೈಟ್. ಆಹಾ, ಇಂಥ ಪ್ಲೇಸಿಗೆ ಬರ್ಬೇಕ್ರಿ ಮಜಾ ಮಾಡಾಕ.
समझ रहे हो? समझ रहे हो आप? समझ रहे हो ना?
ಮಗ ಥೋಡೆ ಹಾಯ್ ಹೇಳಿ, subscribe ಮಾಡಮ್ಮ ಥೋಡೆ. ಹಲೋ, ಇವ ಇವ ನಮ್ ಡಾರ್ಲಿಂಗ್ ಅನ್ನ ನೋಡ್ರಿ. ಇವ ಬಾಳ ನಮ್ದು ಜೀವದ ಗೆಳೆಯ ನೋಡ್ರಿ ಇವ ನಮ್ದು.
अच्छा, हमको सिखा रिया है।
ಇವ ಪೂನಲಿಂದ ಬಂದನ್ರಿ ನೋಡಾಕ ಪೂರ್ತಿ.
समझ रहे हो? समझ रहे हो आप? समझ रहे हो ना?
ಕಾಲೇಜ್ ಹಲೋ ಬಾಳ ಬಾಪಾಚೆ ಚಾಮಲೆ. ಇದು ಏನೇನಾಯ್ತು, ಈ ಒಂದು ಒಂದು ಪ್ಯಾಂಟ್ ಹರಿತು, ನಮ್ಮ ಬಟ್ಟಿ ಅಲ್ಲಿ ಬಿದ್ದವು, ನಂದು ಚಸ್ಮಾ ಕಳ್ದ ಹೋಗ್ಯದ. ಈಗ ತೂ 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 ತೂ.
अबे जल्दी बोल, कल सुबह पनवेल निकलना है।
ಕಾಣೊಂದ್ ಫೋನ್ ಹೊಡೆದ್ ಹೋಗ್ಯದ ಅಲ್ಲಿ.
Congratulation brother.